ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಹೊಸಕೋಟೆ ರಸ್ತೆಯ ಮರು ಡಾಂಬರೀಕರಣಕ್ಕೆ ಜನವರಿ ಇಪ್ಪತ್ತೇಳಕ್ಕೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಂದ ಚಾಲನೆ. ಚಿಂತಾಮಣಿ ನಗರದಿಂದ ರಾಜ್ಯ ರಾಜಧಾನಿ ಬೆಂಗಳೂರಿಗೆ ಪ್ರಯಾಣಿಸುವ ರಾಜ್ಯ ರಸ್ತೆಗೆ ಮರು ಡಾಂಬರೀಕರಣದ ಜೊತೆಗೆ ಹೆದ್ದಾರಿಯಲ್ಲಿ ಹಾದು ಹೋಗುವ ಗ್ರಾಮಗಳನ್ನು ಸಂಪರ್ಕಿಸುವ ರಸ್ತೆಗಳಲ್ಲಿ ಸುರಕ್ಷತೆ ಹಾಗೂ ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ಜಂಕ್ಷನ್ಗಳ ಜೊತೆಗೆ ಬಸ್ ತಂಗುದಾಣಗಳ ನಿರ್ಮಾಣದ ಕಾಮಗಾರಿಗೆ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಜನವರಿ ಇಪ್ಪತ್ತೇಳರಂದು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಕೈವಾರ ಕ್ರಾಸಿನಲ್ಲಿ ಕಾಮಗಾರಿಯ ಪೂಜೆ ನೆರವೇರಿಸಲಿದ್ದಾರೆ. ತಾಲೂಕಿನ ಬೆಂಗಳೂರು ರಸ್ತೆಯಲ್ಲಿರುವ ಚಿನ್ಸಂದ್ರ ಗ್ರಾಮದಲ್ಲಿ ಸಿಸಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಸಚಿವರು, ಹೊಸಕೋಟೆಯಿಂದ ಚಿಂತಾಮಣಿಗೆ ಕೆಶಿಪ್ ರಸ್ತೆ ರಸ್ತೆ ಹಾಳಾಗಿದ್ದು ಮರು ಡಾಂಬರೀಕರಣಕ್ಕೆ ಮೂವತ್ತೊಂಬತ್ತು ಕೋಟಿ ರುಗಳನ್ನು ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಇದೀಗ ಕಾಮಗಾರಿಗೆ ಚಾಲನೆ ದೊರಕಿಸಿಕೊಡುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೌಸರ್ ಶರೀಫ್, ಉಪಾಧ್ಯಕ್ಷ ನಸೀಮಾ ತಾಜ್, ಗ್ರಾಮ ಪಂಚಾಯತಿ ಸದಸ್ಯ ಇರ್ಫಾನ್ ಖಾನ್ ತಮ್ಮರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಬಾ ನಾಗರಾಜ್, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ನಾರಾಯಣಸ್ವಾಮಿ, ಮುಖಂಡರಾದ ಮೊಹಮ್ಮದ್ ಏಜು, ಸುಬಾನ್ ಬೇಗ್, ಗೊಲ್ಲಪಲ್ಲಿ ಬಾಬು, ಸಿದ್ದಿಕ್ ಬಾಷಾ, ಸೈಯದ್ ಖಿಜರ್, ಆರ್ ಟಿ ಎಸ್ ಇಮ್ತಿಯಾಜ್, ಆಸಿಫ್ ಶರೀಫ್, ಈರಪ್ಪ, ಬಾಬುರೆಡ್ಡಿ, ಚಂದ್ರಶೇಖರ್, ಕೆ ಬಾಬು, ಸಯೀದ್ ಬೇಗ್, ಕೌಸರ್ ಬೇಗ್ ಮತ್ತು ಗ್ರಾಮಸ್ಥರು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಮ್ಮ, ಟವರ್ ಹತ್ತಿಸ್ತೀನಿ ಬಾರೋ ನಿನಗೆ, ಟವರ್ ಹತ್ತಿಸ್ತೀನಿ ಬಾರೋ.
हजरत खान
जोर से मारना उधर।
ಇರೇ ಇರೇ ಇರೇ, ಒಂದು ನಿಮಿಷ.
ಸಮಯ ಸೈಡ್ ಬಂದ್ಬಿಡಿ. ಏ ನಿಮಿಷ, ಫೋನ್ ಡೌನ್ ಡೌನ್ ಕರ್ರೆ.
तुम्हें जरा पीछे आ जाओ, पकड़ने बरो नहीं, थोड़ा पीछे आ जाओ। तुम्हें एक लहदा छोड़ा ನೋಡಿ.
ಸಮಯ ನೋಡಿ, ಸಮಯ ನೀವು ನೋಡಿ.
ಸಮಯ ಸಮಯ, ನೀವು ಈ ಕಡೆ ನೋಡಿ.
हाँ,
ಫೋಟೋ ಅಂತಲ್ಲ ಜೈ.
अल्लु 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 चुपके हो। हाँ।
जर्रा बाजू।
ಏಯ್,
वो बच्चे को पीछे लगे, बच्चे ये हो जाते जरा जरा पीछे।
मोटू गिर।
पहले बोलना तो पूरा रेडी, खाली आरती बाकी है।
नको रे.
ಎಲ್ಲ ಸ್ಥಳಗಳಿಗೆ ಏನು ಎಲ್ಲೆಲ್ಲಿ ನಿಗದಿಯಾಗಿದೆ ಚೆಕ್ ಡ್ಯಾಮು, ಬಹುಶಃ ಎರಡೆರಡು ಕಡೆ ಮಾತ್ರ ಅವರು ಗುರುತಿಸಿದಂಥದ್ದು ಮಾತ್ರ ಮಾಡಿದ್ದೀವಿ. ಇನ್ನು ಎಲ್ಲ ಕಡೆ ಇವತ್ತು ಸೂಕ್ತವಾದಂಥ ಜಾಗಗಳನ್ನು ಹುಡುಕಿ ಇವತ್ತು ಬದಲಾವಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಯಾಕಂದರೆ ಇವತ್ತು ಹಣ ವ್ಯರ್ಥ ಆಗಬಾರ್ದು, ರೈತರಿಗೆ ಇವತ್ತು ನೀರು ಚೆಕ್ ಡ್ಯಾಮಲ್ಲಿ ನೀರು ನಿಂತು ಉಪಯೋಗ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಬೆಳಗ್ಗಿಂದ ಇವತ್ತು ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅದರಿಂದ ಇದರ ಉಪಯೋಗ ಜನಗಳಿಗೆ ಆಗಬೇಕು ಅಂತಕ್ಕಂಥ ಉದ್ದೇಶ. ಇವತ್ತು ಇಷ್ಟು ಸಮಯ ಆಯಿತು, ಈಗ ಮತ್ತೆ ಶನಿವಾರ ಪ್ರಾರಂಭ ಆಗುತ್ತೆ.